ದಕ್ಷಿಣ ಜಿಲ್ಲೆ ಅಂತ, ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ರೆ ಅದನ್ನ ಡೆವಲಪ್ ಮಾಡ್ಬೇಕು ಅವ್ರು. ಅವ್ರದ್ದು ಸಾವಿರಾರು ಎಕರೆ ಭೂಮಿ ಇದೆ. DK Shivakumar ಮತ್ತು ಅವ್ರ ಬ್ರದರ್ಸು ಅವ್ರ ಸಂಬಂಧಿಕರದ್ದು ಸಾವಿರಾರು ಎಕರೆ ಜಮೀನಿದೆ. ಅದು ಲೇಔಟ್ ಮಾಡ್ಬೇಕು ಅವರು, ಡೆವಲಪ್ ಮಾಡಬೇಕು, ಇಂಡಸ್ಟ್ರಿ ಮಾಡಬೇಕು, ಅಲ್ಲಿಗೆ ನೀರು ತಗೊಂಡೋಗ್ಬೇಕು. ಹಾಸನ್ಗೆ ಹೋದ್ರೆ ಅವ್ರ ಕೈ ಇಕ್ಕಕ್ಕಾಗಲ್ಲ, ನಿಮ್ಗೆ ಗೊತ್ತಿರಲಿ. ಹಾಸನ್ಗೆ ಹೋದ್ರೆ ಕೈ ಇಕ್ಕಕ್ಕಾಗಲ್ಲ. ಹಾಸನಿಂದ ತರಕ್ಕೆ ಇಲ್ಲಿ Gubbi ಮತ್ತು ಕುಣಿಗಲ್ಲು ಎರಡು ಕಡೆಯಿಂದ ತಗೊಂಡೋಗ್ಬೇಕು. Gubbi ತಾಲೂಕು, ಕುಣಿಗಲ್ ತಾಲೂಕು. ಇಲ್ಲಿ ಇಬ್ರು MLAಗಳು ಕಾಂಗ್ರೆಸ್ನವರಿದ್ದಾರೆ. ಅವ್ರು ಕಳೆದ 16 ವರ್ಷಗಳಿಂದ ಪ್ಲಾನ್ ಮಾಡ್ಕೊಂಡೆ ಇಲ್ಲಿ MLAನ ಅಲ್ಲಿ MLAನ ಇಬ್ಬರು ಜೊತೆಗೆ ಹಾಕೊಂಡಿದ್ದಾರೆ. ಮುಂದುವರೆದ್ರೆ ಮಾಗಡಿಗೆ ಹೋದ್ರೆ ಅವ್ರದೇ MLA. ಮೂರು ಜನ MLAಗಳನ್ನ ದಳದಲ್ಲಿದ್ದವ್ರು ಇಬ್ಬರನ್ನ ಸೇರ್ಸ್ಕೊಂಡ್ರೆ ಕಾಂಗ್ರೆಸ್ನವ್ರು ಮೂರು ಜನನು ಮುಂಚೆಗೆ ಸೆಟ್ ಮಾಡ್ಕೊಂಡಿದ್ದಾರೆ. ಅವರು ಎಲ್ಲವನ್ನೂ ಸೆಟ್ ಮಾಡ್ಕೊಂಡೆ ಪ್ಲಾನ್ ಮಾಡಿರೋದು ಅವರು. ಅದಾದ್ಮೇಲೆ ಏನೇನ್ ಮಾಡಿದ್ದಾರೆ ಅಂತ ಗೊತ್ತಿದೆ. ಇವತ್ತು ರೈತರು ಎದ್ದಿರೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರು ನೀರು ತಗೊಳೋ ಕಾಲ ಅವ್ರು ಕೋರ್ಟ್ ಕೇಸ್ ಹಾಕ್ತಾರೆ. ಕುಮಾರ್ ಅವರು PL ಹೋಗ್ತೀವಿ ಅಂತ ಹೇಳಿದ್ರು, ಇನ್ನೊಂದಷ್ಟು ಜನ ಹೋಗಿದ್ದಾರೆ. ಈಗಾಗಲೇ ನಮ್ಮ ನಾಯಕರೆಲ್ಲ ಹೋಗಿದ್ದಾರೆ. ಬ್ಯಾಟರಂಗೇಗೌಡರು ಗೊತ್ತಿಲ್ಲ ಅಂತ ಹೇಳಿದ್ರು, ಅವ್ರು ಗೊತ್ತಾಗ್ಬೇಕಾಯ್ತು ಅವ್ರಿಗೆ. ನಮ್ಮ ನಾಯಕರು ಅವರು ಹೇಳ್ಬೇಕು, ಅವ್ರು ಲಾಯರ್ ಇದ್ದಾರೆ, ಅವತ್ತು ಅವ್ರ ಜೊತೆ ಕೂತಿದ್ರು ಅವರು, ಅವರೇ ಉತ್ತರ ಕೊಡ್ಬೇಕಂತ ಅವರೇ ಗೊತ್ತಿಲ್ಲ ಅಂದ್ರು. ನಾವೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ, ಲೀಗಲ್ ಏನ್ ಮಾಡ್ಬೇಕು ಮಾಡ್ತಾರೆ. ನಾವಂತೂ ಹೋರಾಟನ ಕರೆ ಕೊಡ್ಬೇಕು. ಪ್ರತಿ ಗ್ರಾಮಗಳಲ್ಲಿ ಒಂದು ಸಮಿತಿ ಮಾಡ್ಬೇಕಾಗುತ್ತೆ. ಸಮಿತಿ ಮಾಡಿ ಇಷ್ಟು ಜನ ಬರ್ಬೇಕು ಅಂತ ಹೇಳಿದ್ರೆ ಬರ್ಬೇಕಾಗುತ್ತೆ. ಆ ತರ ಹೋರಾಟ ಮಾಡಿದ್ರೆ ಹೋರಾಟ ಆಗುತ್ತೆ. ನಾನು ಅವತ್ತು ಹೇಳಿದೆ, ಪ್ರಯತ್ನ ಅನ್ನುವಂಥ ಶಬ್ದನೇ ಭಗೀರಥ ಪ್ರಯತ್ನ ಅಂತ. ಭಗೀರಥ ಅವರ ವಂಶಸ್ಥರು 90 ಜನ ಹೋರಾಟ ಮಾಡಿ ನೀರು ತಂದಿದ್ದು ಗಂಗಾವತರಣದಲ್ಲಿ. ಪ್ರಯತ್ನ ಅನ್ನೋ ಶಬ್ದನೇ ನೀರಿಗೆ ಸಂಬಂಧಪಟ್ಟಿದ್ದು. ನಾವು ಪ್ರಯತ್ನ ಮಾಡಿದ್ರೆ ನೀರು ಬರಲ್ಲ. ನಮ್ಮ ಪ್ರಯತ್ನ ಮುಂದುವರಿಬೇಕು. ಇದು ಪ್ರಾರಂಭ ಅಷ್ಟೇ, ಮುಂದುವರ್ಸೋಣ, ಹೋರಾಟ ಮಾಡೋಣ. ಆ ತರದ ಹತ್ತಾರು ಹೋರಾಟ ಆದ್ರೂ ಜನ ಬರಕ್ ರೆಡಿ ಇದ್ದಾರೆ, ನಾವು ರೆಡಿ ಇರ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು.